ಹಾಯ್ ಎಲ್ರಿಗೂ ನಮಸ್ಕಾರ, welcome back my YouTube channel. ನಾನು ವಿಜಯ್ ಶೈವ. ಹೋದ ವಿಡಿಯೋದಲ್ಲಿ ಮಂತ್ರಾಲಯ ಮತ್ತು ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಬಗ್ಗೆ ತಿಳ್ಕೊಂಡಿದ್ದು. ಈ ವಿಡಿಯೋದಲ್ಲಿ ಎರಡನೇ ಮಂತ್ರಾಲಯ ಎಂದು ಪ್ರಸಿದ್ಧವಾಗಿರುವ ಬಿಚ್ಚಾಲೆ ಮತ್ತು ಬಿಚ್ಚಾಲೆಯಲ್ಲಿರುವ ಅಪ್ಪಣ್ಣಾಚಾರ್ಯರ ಬಗ್ಗೆ ಒಂದಷ್ಟು ಮಾಹಿತಿ ತಿಳ್ಕೊಳ್ಳೋಣ. ಬಿಚ್ಚಾಲೆಯು ಮಂತ್ರಾಲಯದಿಂದ ಸುಮಾರು ಇಪ್ಪತ್ತೆರಡು ಕಿಲೋಮೀಟರ್ ದೂರದಲ್ಲಿದ್ದು ಶ್ರೀ ರಾಘವೇಂದ್ರ ಸ್ವಾಮಿಗಳ ತಪೋಭೂಮಿ ಎಂದರೆ ತಪ್ಪಾಗಲಾರದು. ಶ್ರೀ ರಾಘವೇಂದ್ರ ಸ್ವಾಮಿಗಳ ಅಂತರಂಗ ಶಿಷ್ಯರಾದ ಶ್ರೀ ಅಪ್ಪಣ್ಣಾಚಾರ್ಯರ ಊರೇ ಬಿಚ್ಚಾಲೆ. ಅಪಾರ ಪಾಂಡಿತ್ಯ ಹೊಂದಿದ್ದ ಶ್ರೀ ಅಪ್ಪಣ್ಣಾಚಾರ್ಯರು ಸಾವಿರಾರು ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ ನೀಡುತ್ತಿದ್ದರು. ದೇಶದಾದ್ಯಂತ ಸಾವಿರಾರು ವಿದ್ಯಾರ್ಥಿಗಳು ಶ್ರೀ ಅಪ್ಪಣ್ಣಾಚಾರ್ಯರ ಬಳಿ ವಿದ್ಯಾಭ್ಯಾಸ ಮಾಡಲು ಬರುತ್ತಿದ್ದರು. ವಿದ್ಯಾರ್ಥಿಗಳು ಹೆಚ್ಚಾದಂತೆ ವಿದ್ಯಾರ್ಥಿಗಳೇ ಭಿಕ್ಷೆ ಬೇಡಿ ಅಕ್ಕಿಯನ್ನು ತರುತ್ತಿದ್ದರು. ಹೀಗೆ ತಂದ ಅಕ್ಕಿಯನ್ನು ತುಂಗಭದ್ರಾ ನದಿಯಲ್ಲಿ ತೊಳೆದು ಒಂದು ಗಂಟನ್ನು ಕಟ್ಟಿ ಅಲ್ಲೇ ಇದ್ದ ಹಳ್ಳಿ ಮರಕ್ಕೆ ಕಟ್ಟುತ್ತಿದ್ದರಂತೆ. ವಿದ್ಯಾಭ್ಯಾಸವೆಲ್ಲ ಮುಗಿದ ನಂತರ ಶ್ರೀ ಅಪ್ಪಣ್ಣಾಚಾರ್ಯರು ಆ ಗಂಟಿಗೆ ತೀರ್ಥ ಪ್ರೋಕ್ಷಣೆ ಮಾಡಿದ ತಕ್ಷಣ ಅಕ್ಕಿಯು ಅನ್ನವಾಗುತ್ತಿತ್ತಂತೆ. ನಂತರ ವಿದ್ಯಾರ್ಥಿಗಳೊಂದಿಗೆ ಆ ಅನ್ನವನ್ನು ಸೇವಿಸುತ್ತಿದ್ದರಂತೆ. ಒಮ್ಮೆ ಶ್ರೀ ರಾಯರಿಗೆ ಶ್ರೀ ಅಪ್ಪಣ್ಣಾಚಾರ್ಯರ ಅಪಾರ ಪಾಂಡಿತ್ಯದ ಬಗ್ಗೆ ತಿಳಿದು ಶ್ರೀ ಅಪ್ಪಣ್ಣಾಚಾರ್ಯರ ಭೇಟಿ ಮಾಡಲು ಬಿಚ್ಚಾಲೆಗೆ ಬಂದಿದ್ದರು. ಹೀಗೆ ಬಂದಿದ್ದ ಸಂದರ್ಭದಲ್ಲಿ ಶ್ರೀ ರಾಯರು ಅಪ್ಪಣ್ಣಾಚಾರ್ಯರ ಮನೆಯಲ್ಲಿ ತಂಗಿದ್ದರಂತೆ. ಶ್ರೀ ರಾಯರು ಅಪ್ಪಣ್ಣಾಚಾರ್ಯರ ಮನೆಯಲ್ಲಿ ಸುಮಾರು ಹದಿಮೂರು ವರ್ಷಗಳ ಕಾಲ ತಂಗಿದ್ದರಂತೆ. ಶ್ರೀ ಅಪ್ಪಣ್ಣಾಚಾರ್ಯರ ಮನೆ ಹಾಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳು ವಿಶ್ರಾಂತಿ ಪಡೆಯುತ್ತಿದ್ದ ಸ್ಥಳವನ್ನು ಈಗಲೂ ಕೂಡ ನಾವು ನೋಡ್ಬೋದು. ಈಗ ನೀವು ನೋಡ್ತಿದ್ದೀರಲ್ಲ, ಇದೇ ಅಪ್ಪಣ್ಣಾಚಾರ್ಯರ ಮನೆ ಹಾಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳು ಸುಮಾರು ಹದಿಮೂರು ವರ್ಷಗಳ ಕಾಲ ಇಲ್ಲಿ ತಂಗಿದ್ದು ಇದೇ ಜಾಗದಲ್ಲಿ. ಈಗ ನೀವು ನೋಡ್ತಿದ್ದೀರಲ್ಲ, ಇದೇ ಜಾಗದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳು ವಿಶ್ರಾಂತಿ ಪಡೆಯುತ್ತಿದ್ದರು.
ಯಾರಿಂದ ಯಾರಿಗೆ ಯಾವ ಥರದ ಬೇಕಾದ್ರೂ ತೊಂದರೆ ಆಗ್ಬೋದು, ಏನೇ ಅವಘಡಗಳು, ಏನೇ ಅಪಘಾತಗಳು ಏನ್ ಬೇಕಾದ್ರೂ ಸಂಭವಿಸ್ಬೋದು. ಇದನ್ನಾದಷ್ಟು ಏನು ಆಗದಂತೆ ತಡಿಬೇಕು ಅನ್ನೋ ದೂರದೃಷ್ಟಿಯಿಂದ ಇದಕ್ಕೆ ಎಷ್ಟು ಬೇಗ ಸಾಧ್ಯ ಅಷ್ಟು ಬೇಗ ಇಲ್ಲಿಂದ ಬೇರೆ ಸ್ಥಳ ನೋಡ್ಕೊಂಡು ಹೋಗಿ ಅಂತ ಹೇಳಿ.
ಈಗ ನೀವು ನೋಡ್ತಿರೋದೇ ಬಿಚ್ಚಾಲೆಯಲ್ಲಿರುವ ಏಕಶಿಲಾ ಬೃಂದಾವನ. ಶ್ರೀ ರಾಯರು ಬೃಂದಾವನ ಸೇರಿದ ನಂತರವೂ ಬಿಚ್ಚಾಲೆಯಲ್ಲಿ ಶ್ರೀ ಅಪ್ಪಣ್ಣಾಚಾರ್ಯರಿಗೆ ಜ್ಯೋತಿ ರೂಪದಲ್ಲಿ ದರ್ಶನ ನೀಡುತ್ತಿದ್ದರಂತೆ. ಬಿಚ್ಚಾಲೆ ಪುಣ್ಯಕ್ಷೇತ್ರವನ್ನು ನೋಡ್ಕೊಂಡು ಅಲ್ಲಿಂದ ಹೊರಟ್ವಿ. ದಾರಿಯ ಮಧ್ಯದಲ್ಲಿ ಫಲೂದ ತಿನ್ಕೊಂಡು ಅಲ್ಲಿಂದ ಮುಂದೆ ಹೊರಟ್ವಿ. ಅಲ್ಲಿಂದ ಮುಂದೆ ಹೋಗೋಷ್ಟರಲ್ಲಿ ಗಾಡೀಲಿ ಸಿ ಎನ್ ಜಿ ಖಾಲಿ ಆಯಿತು. ಸಿ ಎನ್ ಜಿ ಹಾಕ್ಸೋಣ ಅಂತ ಬಂಕಿಗೆ ಹೋದು ಸಿ ಎನ್ ಜಿ ಬಂಕಲ್ಲೂ ಕೂಡ ಖಾಲಿ ಆಯಿತು. ನೂರ ಹದಿನೈದು ರೂಪಾಯಿ ಸಿ ಎನ್ ಜಿ ಹಾಕಿಸ್ಕೊಂಡು ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ತಿಪಟೂರ್ಗೆ ಹೋಗೋಷ್ಟೊತ್ತಿಗೆ ಎಂಟು ಗಂಟೆ ಆಗಿತ್ತು. ತಿಪಟೂರಲ್ಲಿ ಪಾನಿಪುರಿ ತಿನ್ಕೊಂಡು ಊರಿಗೆ ಹೊರಟ್ವಿ. ಊರಿಗೆ ಬರೋಷ್ಟೊತ್ತಿಗೆ ಸುಮಾರು ಒಂಬತ್ತು ಗಂಟೆ ಆಗಿತ್ತು. ಈ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.